ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಮಕ್ಕಳಿಗೆ ತಿಂಡಿ ಮಾಡ್ಕೊಡೋ ಟೈಮ್ ಆಯಿತು. ನಾನಿವತ್ತು ಪಾಸ್ತಾನ ಮಾಡ್ತಾ ಇದ್ದೀನಿ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಖಂಡಿತ ನೀವು ಈ ಥರ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಪಾಸ್ತಾ, ಮ್ಯಾಗಿ ಈ ಥರದ್ದೆಲ್ಲ ಮಾಡಿಕೊಟ್ಬಿಟ್ರೆ ಮಕ್ಳಿಗೆ ತುಂಬ ಖುಷಿಯಾಗುತ್ತೆ ಅಲ್ವಾ? ಸೊ ಹೆಚ್ಚಾಗಿ ನಾನು ಒಂದೊಂದ್ಸಲ ಈ ಥರ ಏನಾದರೂ ಮಾಡ್ಕೊಡ್ತೀನಿ ಅಂತಂದರೆ ಅದರಲ್ಲಿ ತರಕಾರಿ ಇರ್ಬೋದು, ಹಾಗೆಯೇ ಸ್ವಲ್ಪ ಹೆಲ್ದಿ ವೇಯಲ್ಲಿ ಮಾಡ್ಕೊಳ್ಳೋ ಟ್ರೈ ಟ್ರೈ ಮಾಡೋದು. ಒಂದು ಕ್ಯಾರೆಟನ್ನು ಫುಲ್ಲಾಗಿ ನಾನು ತುರ್ಕೊಂಡು ಇಟ್ಕೊಂಡಿದ್ದೀನಿ, ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಏನು ಗೊತ್ತಾ ಗೈಸ್, ನಾನು ಪ್ರೆಗ್ನೆಂಟ್ ಇರಬೇಕಾದ್ರೆ ಒಂದು ಎಪ್ಪತ್ತು ಕೆ ಜಿಯಷ್ಟು ಆಗಿದ್ದೆ. ಸೊ ಆವಾಗ ಸಿಕ್ಕಾಪಟ್ಟೆ ದಪ್ಪ ಆಗಿದೆ. ಡೆಲಿವರಿಯಾಗಿ ಒಂದು ಎರಡು ಮೂರು ತಿಂಗಳಾದ್ರೂ ಕೂಡ ವೆಯ್ಟ್ ಲಾಸ್ ಆಗಲಿಲ್ಲ ಇತ್ತು, ಹಾಗೆ ಇದೆ. ಒಂದು ಆರು ತಿಂಗಳಾದಮೇಲೆ ವೆಯ್ಟ್ ಲಾಸ್ ಆಗೋದಕ್ಕೆ ಕೆಲವೊಂದೆಲ್ಲ ಟಿಪ್ಸ್ ಯೂಸ್ ಮಾಡಿದ್ದೀನಿ ಆ್ಯಂಡ್ ಚೆನ್ನಾಗಿ ವೆಯ್ಟ್ ಲಾಸ್ ಆಗಿದೆ ಕೂಡ. ಆಮೇಲೆ ಒಂದು ವರ್ಷ ಆಗ್ತಾ ಇದ್ದಾಗೆ ಸ್ವಲ್ಪ ಹೆಲ್ತ್ ಎಲ್ಲ ಸಿಕ್ಕಾಪಟ್ಟೆ ಅಪ್ಸೆಟ್ ಆಗಿತ್ತು. ಫೀವರ್ ಎಲ್ಲ ಬಂದು ಸಿಕ್ಕಾಪಟ್ಟೆ ಅಪ್ಸೆಟ್ ಆಗಿತ್ತು. ಹಾಗಾಗಿ ಸಿಕ್ಕಾಪಟ್ಟೆ ಸಪೂರ ಆಗಿಬಿಟ್ಟೆ ನಾನು. ಅದಕ್ಕೆ ಏನಂತಂದರೆ ಇವಾಗ ಸ್ವಲ್ಪ ವೆಯ್ಟ್ ಗೇನ್ ಆಗಲೇಬೇಕು ಅಂತ ಹೇಳಿ ನಾನು ಟ್ರೈ ಮಾಡಿದೆ. ಖಂಡಿತ ಸ್ವಲ್ಪ ಒಂದು ಮೂರ್ನಾಲ್ಕು ಕೆ ಜಿ ಬಂದಿದೆ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗುತ್ತೆ ನನಗೆ. ನನ್ನ ಸಬ್ಸ್ಕ್ರೈಬರ್ಸ್ ಕೇಳ್ತಾ ಇದ್ರು ವೆಯ್ಟ್ ಗೇನ್ ಆಗೋದಕ್ಕೆ ಏನಾದರೂ ಟಿಪ್ಸ್ ಹೇಳಿ ಅಂತ ಹೇಳ್ಬಿಟ್ಟು. ಇವಾಗ ನನಗೆ ಹೇಳೋದಕ್ಕೆ ಖುಷಿ ಆಗುತ್ತೆ. ನಾನು ಏನಾದರೂ ಹಾಗೆ ನಾನು ಏನು ಮಾಡ್ತೀನಿ, ನನಗೇನಾದರೂ ಅದರಿಂದ ಆಗುತ್ತೆ ಅಂತಂದರೆ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ಕೊತೀನಿ. ಮುಂಬರುವ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ನಾನು ಏನು ಮಾಡಿದೆ ಅಂತ ಹೇಳಿ ಶೇರ್ ಮಾಡ್ಕೊಂಡು. ಸಿಕ್ಕಾಪಟ್ಟೆ ಸಪೂರ ಆಗಿದೆ ಗೈಸ್ ನಾನು. ಇವಾಗ ಸ್ವಲ್ಪ ವೆಯ್ಟ್ ಪುಟ್ ಆನ್ ಆಗ್ತಾ ಇದ್ದೀನಿ. ಅಲ್ಲಿ ನೋಡ್ಬೋದು ನನ್ನ ಮಕ್ಕಳು ಮ್ಯಾಗಿ ಪಾಸ್ತಾ ತಿನ್ನೋದಕ್ಕೆ ಎಷ್ಟು ವೆಯ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಬೆಳಿಗ್ಗೆ ಬೆಳಿಗ್ಗೆನೆ ಬಂತ್ ಬರ್ತಾರೆ ಅಡುಗೆ ಮನೆಗೆ. ಹೆಣ್ಮಕ್ಳಲ್ವಾ, ಇವಾಗಲೇ ಅಡುಗೆ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನನಗಿನ್ನೇನು ಕೆಲಸ ಇಲ್ಲ ಬಿಡಿ. ಸೊ ಇಲ್ಲಿ ನಾನು ಮೊದಲಿಗೆ ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕೊತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಆಗುವಷ್ಟು ಆನಿಯನ್ ಹಾಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಒಂದು ಐದು ಬೆಳ್ಳುಳ್ಳಿ ಹಾಕೊತಾ ಇದ್ದೀನಿ. ಹಾಗೆಯೇ ಒಂದಿಷ್ಟು ದೊಡ್ಡ ದೊಡ್ಡ ಶುಂಠಿ ಹಾಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಒಂದು ಆರು ಏಳು ಗೋಡಂಬಿ ಹಾಕೊತಾ ಇದ್ದೀನಿ. ಹಾಗೇನೆ ಒಂದೇ ಒಂದು ಪಲಾವ್ ಎಲೆ ಹಾಕೊತಾ ಇದ್ದೀನಿ. ಒಂದ್ ಸ್ವಲ್ಪ ಇದು ಚೆನ್ನಾಗಿ ರೋಸ್ಟ್ ಆಗ್ಬೇಕು. ಹಾಗೆ ನಾನಿಲ್ಲಿ ಒಂದ್ ಎರಡು ಟೊಮೆಟೊ ಹಾಕೊಳ್ತಾ ಇದ್ದೀನಿ. ಸೊ ಇದನ್ನ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೊಂಡ್ರೆ ಆಯ್ತು. ಇದಕ್ಕೆ ಬೇಕಂತಂದ್ರೆ ಪಾಲಕ್ ಸೊಪ್ಪು ಇರ್ಬೋದು, ಸ್ವಲ್ಪ ಪುದೀನ ಸೊಪ್ಪಿದ್ರೆ ಏನಿದ್ರು ಕೂಡ ಹಾಕ್ಬೋದು, ಚೆನ್ನಾಗಿ ಬರುತ್ತೆ. ಸೊ ನನ್ನ ಹತ್ರ ಇಷ್ಟೇ ಇರೋದು ಸದ್ಯಕ್ಕೆ ಈಗ, ಅದಕ್ಕೆ ಇದ್ರಲ್ಲೇ ಮಾಡ್ತಾ ಇದ್ದೀನಿ.
ಅಮ್ಮ, ಎಂತ ಮಕ್ಕಳು ಇಲ್ಲಿ ಕೆಟ್ಟ ಮಾಡ್ತೀವಿ.
ಹ್ಮ್
ಎಂತ ಮಾಡ್ತದೆ ಇಲ್ಲಿ ಒಟ್ಟ.
ನೀವೀಗ ಅಲ್ಲುಜ್ಜಲ್ಲೇ.
ನೀರು.
ಸೊ ಇಲ್ಲಿ ನೋಡ್ಬೋದು ಸ್ವಲ್ಪ ಸ್ವಲ್ಪ ಬೆಣ್ಣೆನ ಹಾಕೊಂತ ಇದ್ದೀನಿ. ಹಾಗೆ ಕಡ್ಕೊ ಬಂದೆ ಅಲ್ಲ, ಅದನ್ನ ಹಾಕೊಂತ ಇದ್ದೀನಿ. ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರ್ ಹಾಕೊಬೇಕು. ಜಾಸ್ತಿ ನೀರ್ ಹಾಕೊಂಡ್ಬಿಟ್ರೆ ಅದನ್ನ ತೆಳ್ಳಗಾಗೋಗುತ್ತೆ. ಸೊ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕೊಂಡ್ರೆ ಆಯ್ತು. ಇಲ್ಲಿ ಸ್ವಲ್ಪ ಆರಿಗ್ಯಾನೋ ಹಾಕ್ತಾ ಇದ್ದೀನಿ.
ಇದು ಚಿಲ್ಲಿ ಫ್ಲೇಕ್ಸ್ ಸ್ವಲ್ಪ ಹಾಕೊಂತ ಇದ್ದೀನಿ. ಇದೇನು ಖಾರ ಆಗೋದಿಲ್ಲ, ನೋಡ್ಕೊಂಡು ಹಾಕೊಳ್ಳಿ, ಪರವಾಗಿಲ್ಲ. ಸೊ ಅದಕ್ಕೂ ಕೂಡ ಉಪ್ಪು ಹಾಕೋ ಹಾಕೊಂಡಿರ್ತೀವಲ್ವಾ, ಸೊ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ತುಂಬಾ ಉಪ್ಪಾದ್ರೂ ಕೂಡ ಚೆನ್ನಾಗಾಗೋದಿಲ್ಲ. ಸೊ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಹಾಗೇನೆ ಇಲ್ಲಿ ನೋಡ್ಬೋದು, ಒಂದು ಕ್ಯಾರೆಟ್ ಅನ್ನು ನಾನು ತುರ್ಕೊಂಡು ಹಾಕೊಂತ ಇದ್ದೀನಿ. ಸೊ ಒಂದ್ ಸ್ವಲ್ಪ ತನಕ ಅದು ಬೇಯಲಿ, ಸ್ಮೂತ್ ಆಗಲಿ. ಸೊ ನೋಡ್ಬೋದು, ಇವಾಗ ನಾನು ಈ ರೀತಿ ಒಂದು ಸ್ಲೈಸ್ ಚೀಸ್ ಹಾಕ್ತಾ ಇದ್ದೀನಿ.
ನಂಗೆ
ಸೊ ಇದು ಕೂಡ ಅಷ್ಟೇ ಒಂದು ಚೀಸು, ಅದನ್ನು ಕೂಡ ಹಾಕೊಂತ ಇದ್ದೀನಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ನಂಗೆ
ಸೊ ಇವಾಗ ನೋಡ್ಬೋದು, ಇದು ನಾನು ಬೇಯಿಸ್ಕೊಂಡಿರುವಂತ ಪಾಸ್ತಾ ಹಾಕೊಂತ ಇದ್ದೀನಿ. ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಳ್ಳಿ.
ತಕ್ಷ್ವಿಗೆ ಈಗ ಎರಡು ವರ್ಷ ಆಯ್ತಲ್ವಾ, ಹಾಗಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ಬ್ರಷನ್ನು ಯೂಸ್ ಮಾಡ್ಕೊತೀನಿ. ಮೊದಲಂತಂದರೆ ಕೈಯಲ್ಲೇ ಮಾಡ್ತಾಯಿದ್ದೆ. ಎರಡು ವರ್ಷ ಆದಮೇಲೆ ಮಕ್ಕಳಿಗೆ ಬ್ರಷ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಪೇಸ್ಟ್ ಒಂದು ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಳೋದು, ಹಾ ಆಲ್ಮೋಸ್ಟ್ ಹಾಕ್ಕೊಳ್ಳಲ್ಲ, ಎಲ್ಲಾದರೂ ಒಂದು ಸ್ವಲ್ಪ ಹಾಕೊತೀನಿ ಅಷ್ಟೇ. ಪೇಸ್ಟನ್ನು ಮಕ್ಕಳು ನುಂಗಬಾರ್ದು ಅಂತ ಹೇಳ್ತಾರಲ್ವ, ಹಾಗಾಗಿ ತುಂಬ ಕಷ್ಟ, ಮಕ್ಕಳು ಕೇಳೋದಿಲ್ಲ ಅಲ್ವಾ, ನುಂಗೋದೇ ಜಾಸ್ತಿ ಆಗುತ್ತೆ. ಹಾಗಾಗಿ ಸೊ ಪರವಾಗಿಲ್ಲ, ಇವಳು ಬ್ರಷ್ ಮಾಡೋದಕ್ಕೆಲ್ಲ ಬಿಡ್ತಾಳೆ. ಬಟ್ ತಾನಿ ಅಂತಂದರೆ ಬ್ರಷ್ ಬಾಯಿಗೆ ಹಾಕಿದ ತಕ್ಷಣವೇ ಡ್ಯಾನ್ಸ್ ಮಾಡ್ತಾ ಇದ್ಲು. ಅವಳಿಗೆ ಅಷ್ಟೊಂದು ಕತ್ಕೊಳ್ಳಿ ಎಲ್ಲ ಆಗ್ತಾ ಇತ್ತು, ಬಟ್ ಇವಳು ಆಗಲ್ಲ.
ಸೊ ಪಾಸ್ತಾ ಕೂಡ ರೆಡಿ ಆಯ್ತು. ಇಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ನೋಡ್ಬೋದು, it looks M ಅಲ್ವಾ? ಹೆಂಗಿತ್ತು ತಶು? ಹ್ಮ್ ತುಂಬಾ ಚೆನ್ನಾಗಿದ್ಯಾ? ಓಕೆ, ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಬರುತ್ತೆ ಗೈಸ್. ಖಂಡಿತ ನೀವು ಟ್ರೈ ಮಾಡಿ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಆಯ್ತಾ. ನಮ್ಮನೇಲಿ ಪೂರ ಖಾಲಿ ಮಾಡ್ತಾರೆ ಅವರು ಇದನ್ನ ಹಾಕೊಟ್ರು ಅಂತೂ. ಸೊ ಇದು ಬಂದ್ಬಿಟ್ಟು ಇದು ಏನಿದು ವೀಟ್ ಫ್ಲೋರ್ ಇದು, ಹಾಗಾಗಿ ಪರವಾಗಿಲ್ಲ, ಮೈದಾದಲ್ಲ ಆಯ್ತಾ.
ಸೊ ನಾನೇನು ಮಾಡಿದೆ ಅಂದರೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕೊಂಡು ತಿಂದೆ. ನಂಗೆ ಸ್ವಲ್ಪ ಖಾರ ಆಗಬೇಕು, ಮಕ್ಳಿಗಂತಂದರೆ ಖಾರ ಹಾಕೋದಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ಅದನ್ನು ಕೂಡ ಖಾರ ಆಯಿತು ಆಯಿತು ಅಂತ ಹೇಳ್ತಾ ಇದ್ರು. ತಾನೇನು ಸ್ಕೂಲ್ಗೆ ರಜೆ ಇದೆ, ಹೆಂಗೂ ರಜೆ ಇತ್ತು. ಆ್ಯಂಡ್ ನಿನ್ನೆ ಕೂಡ ನಾನು ವೀಡಿಯೋ ಮಾಡಬೇಕಾದ್ರೆ ಸಂಡೇ ಇತ್ತಲ್ವಾ, ಹಾಗೆ. ಮತ್ತು ಹಾಗೆ ತುಪ್ಪ ನಿಮಗೆ ಗೊತ್ತಲ್ವಾ, ಹಿಂದಿನ ವ್ಲಾಗಲ್ಲಿ ನೋಡಿದರೆ ಕೆಲವೊಬ್ಬರಿಗೆ ಗೊತ್ತಿರಬಹುದು, ನಂದು ತುಪ್ಪ ಮಾಡ್ಲಿಕ್ಕಾಗಲಿಲ್ಲ, ತುಂಬ ಬೇಜಾರಾಗಿತ್ತು ಅಂತ ಹೇಳ್ಬಿಟ್ಟು. ಬಟ್ ಈ ಥರ ನಂದು ನಂದಿನಿ ತುಪ್ಪ ನೋಡಿಬಿಟ್ಟು ನಿಜವಾಗ್ಲೂ ಮನ್ಸಿಗೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಜಾಸ್ತಿ ಅಂತೂ ಇಂಡಜನ್ ತರಿಸಲಿಲ್ಲ, ಜಸ್ಟ್ ಅರ್ಧ ಕೆ ಜಿ ತರಿಸಿದ್ದು. ಮತ್ತು ಅದು ಒಡೆದೋಗಿ ಎಲ್ಲ ಬಟ್ಟೆ ತುಂಬ ಎಲ್ಲ ಆದರೆ ಕಷ್ಟ ಅಂತ ಹೇಳ್ಬಿಟ್ಟು ಬೇಡ ಅಂತ ಸುಮ್ಮನಾದೆ. ಸೊ ಸ್ವಲ್ಪ ಸ್ವಲ್ಪ ತುಪ್ಪನೂ ಕೂಡ ನಾನು ಅದನ್ನು ಹಿಂಡಿ ಹಿಂಡಿ ಹಾಕೊತಾ ಇದ್ದೆ. ಸೊ ಯಾವಾಗಲೂ ನಾನು ತುಪ್ಪ ಎಲ್ಲ ಈ ರೀತಿ ಹಾಕೊಬೇಕಾದ್ರೆ ಅದರಲ್ಲೆಲ್ಲ ಉಳಿತು ಅಂತಂದರೆ ಹಂಗೇನೆ ಬಿಸಾಕ್ತಿದ್ದೆ. ಬಟ್ ಇವಾಗ ನೋಡಿ ಅನಿವಾರ್ಯತೆ ಅಂತ ಹೇಳಿ ಇದಕ್ಕೆ ಹೇಳೋದು. ಇಲ್ಲಿ ಸಿಗುತ್ತೆ ತುಪ್ಪ, ಸಿಗೋದಿಲ್ಲ ಅಂತ ಏನೂ ಇಲ್ಲ. ಸ್ವಲ್ಪ ಕಾಸ್ಟ್ ಇರುತ್ತೆ. ಒಂದು ಕೆ ಜಿ ಒಂದು ಲೀಟರ್ ತುಪ್ಪಕ್ಕೆ ಒಂದು ಎರಡೂವರೆ ಸಾವಿರ ತನಕ ಇರುತ್ತೆ. ಬಟ್ ಕೊಟ್ಟರು ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ, ಈ ನಂದಿನಿ ತುಪ್ಪದಷ್ಟೆಲ್ಲ ಚೆನ್ನಾಗಿರೋದಿಲ್ಲ. ಒಂಥರ ಕಡಿ ಕಡಿ ಥರ ಇರುತ್ತೆ. ನನಗಷ್ಟೊಂದು ಇಷ್ಟ ಆಗೋದಿಲ್ಲ ಆ್ಯಂಡ್ ಸ್ಮೆಲ್ ಕೂಡ ಇಷ್ಟ ಆಗೋದಿಲ್ಲ. ಮಕ್ಳಿಗೆ ಹಾಕ್ಕೊಡ್ತೀನಿ, ನನಗಂತೂ ಅದು ಆಗೋದೇ ಇಲ್ಲ. ಮಕ್ಳಿಗೆ ಕೊಡಬೇಕು ಅಂತ ಹೇಳಿ ಕೊಡೋದು ಬಿಟ್ಟರೆ ನಿಜವಾಗ್ಲೂ ನಂಗೆ ಇಲ್ಲಿ ಸಿಗುವಂಥ ತುಪ್ಪ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನನಗೆ ನಂದಿನಿ ಅಂತಂದರೆ ಫೇವ್ರೇಟು. ಯಾರಿಗೆ ನಂದಿನಿ ಫೇವ್ರೇಟ್ ಅಂತ ಹೇಳಿ ಕಮೆಂಟ್ ಮಾಡಿ ಆಯಿತಾ. ಸೊ ನೋಡ್ಬೋದು, ಒಂದು ಇಷ್ಟು ತುಪ್ಪ ಸಿಕ್ತು. ಒಂಥರ ಮನೇಲಿ ಮಾಡಿದ ತುಪ್ಪ ಥರನೇ ಇತ್ತು ನಂದಿನಿ ತುಪ್ಪ. ಕೆಲವೊಂದ್ಸಲ ನಂದಿನಿ ತುಪ್ಪ ತುಂಬ ಚೆನ್ನಾಗಿ ಸಿಗುತ್ತೆ ಅಲ್ವಾ. ನನಗೆ ದೋಸೆಗೆ ಇದು ನನಗೆ ಹೆಚ್ಚಂದ್ರೆ ಹದಿನೈದು ದಿನ ಕೂಡ ಬರಲ್ಲ.
ಸೊ ಏನಪ್ಪಾ ಅಂತಂದ್ರೆ ಇವಾಗ ವೈಫೈ ಹಾಕೋದಕ್ಕೆ ಬಂದ್ರು. ಸೊ ನಂಗೊಂದ್ಸಲ ಭಯ ಆಯ್ತು, ಇಬ್ರಿಬ್ರು ಬಂದಿದ್ರು. ಸೊ ಭಾಷೆ ಬರಲ್ಲ ಅಂತಂದ್ರೆ ಸ್ವಲ್ಪ ಕಷ್ಟ ಅಲ್ವಾ. ಭಾಷೆ ಬರುತ್ತಂತಂದ್ರೂ ಒಂಥರ ಹೆದರಿಕೆನೆ, ಬಟ್ ಸ್ಟಿಲ್ ಆದ್ರೂ ಭಾಷೆ ಗೊತ್ತಿಲ್ಲ ಅಂತಂದಾಗ ಭಯ ಆಗುತ್ತೆ. ಹಾಗಾಗಿ ಏನ್ ಮಾಡೋದಪ್ಪ ಅಂತ ನಾನು ಆಲೋಚನೆ ಮಾಡ್ತಾ ಇದ್ದೆ. ಹರಾರ ಅಂದಾಗ ನನಗೆ ಇವಳು ಯಾರದು ನಮ್ಮ ಮೇಯ್ಡ್ ಇದ್ದಾರಲ್ಲ ಅವ್ರು ಬಂದ್ರು. ಅವ್ರು ಅವ್ರ ಜೊತೆಗೆ ಒಬ್ಬನ ಕರ್ಕೊಂಡ್ ಬರ್ತಾರೆ ಅವರು. ಸೊ ಹಂಗೆ ಅವರಿಬ್ರು ಬಂದ್ರು. ಸ್ವಲ್ಪ ನಂಗೆ ಖುಷಿ ಆಯ್ತು. ಯಾಕಂತಂದ್ರೆ ಭಯ ಅನ್ನೋದಕ್ಕಿಂತ ಹೆಚ್ಚು ಭಾಷೆ ಗೊತ್ತಿರಲ್ಲ ಅಲ್ವಾ, ನಂಗೆ ಯಾವ ರೀತಿ ಮಾತಾಡ್ಬೇಕು ಅಂತ ಗೊತ್ತಾಗೋದಿಲ್ಲ ಅವ್ರ ಜೊತೆಗೆ. ಇಂಗ್ಲೀಷಲ್ಲಿ ಮಾತಾಡಿದ್ರೆ ಕೆಲವೊಂದ್ಸಲ ಅವರಿಗೆಲ್ಲ ಅರ್ಥ ಆಗಲ್ಲ. ಹಂಗಾಗಿ ಸೊ ಬಂದು ಇವಾಗ ಇನ್ಸ್ಟಾಲ್ ಮಾಡೋದಕ್ಕೆ ಸಂಜೆ ನಾಲ್ಕು ಗಂಟೆಗೆ ಬರ್ತೆ ಅಂತ ಹೇಳಿದ್ದಾರೆ. ಸೊ ಇನ್ಸ್ಟಾಲೇಷನ್ ಆಗತ್ತೆ. ಸೊ ವೈಫೈದೊಂದು ದೊಡ್ಡ ಕಥೆನೇ ಆಗಿತ್ತು. ವೈಫೈ ಇನ್ಸ್ಟಾಲೇಷನ್ ಆಗದೆ ನಂಗೆ ಪ್ರಾಬ್ಲಮ್ ಆಗ್ತಾ ಇತ್ತು. ಸ್ವಲ್ಪ ಯೂಟ್ಯೂಬಲ್ಲಿ ಆಕ್ಟಿವ್ ಆಗಿ ಇರೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ಇವಾಗ ಮೇಡ್ ಬಂದಿದ್ದಾರೆ. ಸೊ ಅವ್ರದ್ದು ಅವರು ಎಲ್ಲ ಕ್ಲೀನಿಂಗ್ ಎಲ್ಲ ಕೆಲಸ ಆಗ್ತಿದೆ. ನಂದು ಅಡುಗೆದೇ ನೋಡ್ತಾ ಇದ್ದೀನಿ ಏನು ಮಾಡೋದು ಅಂತ ಹೇಳ್ಬಿಟ್ಟು. ನಿನ್ನೆ ಮಾಡಿದ್ದು ಬೇಳೆ ಸಾರಿದೆ, ಅದರಲ್ಲೇ ಮ್ಯಾನೇಜ್ ಮಾಡಿದ್ರು ಮಾಡಿದೆ. ಸೊ ಏನಾದರೂ ಒಂದು ಸ್ವಲ್ಪ ಕರಂ ಕರಂ ಮಾಡ್ಕೊಂಡ್ರೆ ಸಖತ್ತಾಗಿರುತ್ತಲ್ವ ಕಾಂಬಿನೇಷನು, ಹಾಗೆ.
ಸೊ ಹಾಗೆ ಅವರು ಹೊರಗಡೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ರು, ನೀರೆಲ್ಲ ಹಾಕ್ಬಿಟ್ಟು ಸ್ವಲ್ಪ ತೊಳಿತಾ ಇದ್ದಾರೆ. ಕ್ಲೀನ್ ಆಗುತ್ತೆ ಅಲ್ವಾ, ಧೂಳುಗಳೆಲ್ಲ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಹಾಗೆಯೇ ಈ ಮನೆಗೆ ಬರಬೇಕಾದ್ರೆ ನೀವು ನೋಡ್ಬೋದು, ಗಿಡಗಳೆಲ್ಲ ಚೆನ್ನಾಗಿ ಪಾಟಲ್ಲಿ ಹಾಕಿ ಇಟ್ಟಿದ್ದಾರೆ. ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ಅದರಲ್ಲಿ ಕಲ್ಗಳಿರ್ಬೋದೆಲ್ಲ ಒಂಥರ ಸಖತ್ತಾಗಿ ಕಾಣಿಸುತ್ತೆ. ಅಲೋವೆರಾ ಜೆಲ್ ಕೂಡ ಇದೆ. ಸೊ ನ್ಯಾಚುರಲ್ ಆಗಿರುವಂಥದ್ದು. ಈ ಥರ ಫೇಸ್ಗೆಲ್ಲ ಹಾಕೊಂಡಾಗ ಫೇಸ್ ಗ್ಲೋ ಚೆನ್ನಾಗಾಗುತ್ತೆ. ನಾನು ಇವಾಗ ಸದ್ಯದಲ್ಲೆಲ್ಲ ಯೂಸ್ ಮಾಡ್ತಾ ಇಲ್ಲ, ಮುಂದೆಲ್ಲ ಯೂಸ್ ಮಾಡಬೇಕು. ತುಂಬ ಎಲ್ಲ ಪ್ಲಾನ್ ಇದೆ, ವೀಡಿಯೋಸ್ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಹೇಳಿ. ನೋಡೋಣ ಬರೋ ವೀಡಿಯೋದಲ್ಲಿ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗೇನೆ ಊಟ ಎಲ್ಲ ಮಾಡಿಬಿಟ್ಟು ನನ್ನ ಮಕ್ಕಳು ಫುಲ್ ಖುಷಿಯಾಗಿದ್ದಾರೆ. ಇವಾಗ ನೋಡ್ಬೋದು ಆಟ ಸ್ಟಾರ್ಟ್ ಆಗಿದೆ. ಆನೆ ಬಂತೊಂದು ಆನೆ ಅಂತೆ, ಅದು ಇದು ಅಂತ ಹೇಳ್ಬಿಟ್ಟು. ತಾನ್ಯನಿಗೆ ಒಂಥರ ಅವಳು ಒಬ್ಳೊಬ್ಳೆ ಆಡ್ತಾಳೆ, ಅವಳೇನು ಎಲ್ಲ ಬೇಕು ಅಂತ ಇಲ್ಲ. ಬಟ್ ತಕ್ಷಣಿಗೆ ತಾನ್ಯ ಇಲ್ಲ ಅಂತಂದ್ರೆ ಆಗೋದೇ ಇಲ್ಲ. ಇಬ್ರು ಸೇರ್ಬಿಟ್ಟು ಆಟ ಆಡಬೇಕು. ಅಕ್ಕ ಏನು ಮಾಡ್ತಾಳೆ ತಂಗಿ ಅದನ್ನೇ ಫಾಲೋ ಅಪ್ ಮಾಡಬೇಕು. ಅದು ಏನೇ ಆಗಿರಲಿ, ಒಳ್ಳೇದಿರಲಿ ಕೆಟ್ಟದಿರಲಿ, ಅಕ್ಕನೇ ಫಾಲೋ ಅಪ್ ಮಾಡ್ತಾಳೆ ಅಂತಾನೆ ಹೇಳ್ಬೋದು. ಒಂಥರ ನೋಡೋದಕ್ಕೆ ಖುಷಿ ಆಗುತ್ತೆ. ನನಗಂತೂ ಒಳ್ಳೆ ಟೈಮ್ ಪಾಸು, ಇಬ್ಬರು ಒಳ್ಳೆ ಎಂಟರ್ಟೈನರ್ ಅಂತಾನೆ ಹೇಳ್ಬೋದು. ಟೈಮ್ ಆಗೋದೇ ಗೊತ್ತಾಗೋದಿಲ್ಲ. ಈಗ ನೋಡ್ಬೋದು ಚಿಕ್ಕವಳು ಕೂಡ ಬಂದ್ಲು. ಹಾಗೇನೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. Thank you for watching. Subscribe ಮಾಡ್ಕೊಂಡು ನೋಡಿ. Thank you.